ನಮೋ ಭಾರತ್ ಅನ್ನುವಂಥ ಒಂದು ಚಲನಚಿತ್ರ ಆ, ಕಾಶ್ಮೀರದಲ್ಲಿ ನಾವು ಮುಹೂರ್ತವನ್ನು ಮಾಡಿದ್ವಿ. ಕಾಶ್ಮೀರದಲ್ಲಿ ಹೋಗಬೇಕಾದ್ರೆ ನಮ್ಮ ಏನು ಅಲ್ಲಿ ಲೊಕೇಶನ್ ತೋರಿಸಿದ್ರು, ಅಲ್ಲಿ ಅನಿಲ್ ಪರಿಹಾರ, ಶಕ್ತಿರಾಜ್ ಪರಿಹಾರ ಅಂತೇಳಿ ಅವರು ಲೊಕೇಶನ್ ತೋರಿಸ್ಕೊಂಡು ನಾವೆಲ್ಲ ದಿಲ್ಲಿ ಏರ್ಪೋರ್ಟಲ್ಲಿ ಇದ್ದೀವಿ. ಅವಾಗ ನಾವು ಶ್ರೀನಗರ ಫ್ಲೈಟು, ಕನೆಕ್ಟಿವ್ ಫ್ಲೈಟ್ ಫ್ಲೈಟ್ ಇತ್ತು. ಅಲ್ಲಿ ಹೋಗ್ಬೇಕಂತ ನಾವು ಫ್ರೆಶ್ ಅಪ್ ಆಗಿ ಕೂತಿದ್ವಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅನಿಲ್ ಪರಿಹಾರ ಮತ್ತು ಶಕ್ತಿರಾಜ್ ಪರಿಹಾರ ಆತಂಕವಾದಿಯನ್ನು ಮಾರ್ದಿಯ, ಬ್ರೇಕಿಂಗ್ ನ್ಯೂಸ್. ನಾವು ತಗೊಂಡಿರುವಂಥ ಆ ಏನು ಜಿಲ್ಲೆಯ ಪರ್ಮಿಷನ್ ಇತ್ತು, ಅದು ಕ್ಯಾನ್ಸಲ್. ಅಲ್ಲಿ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿದ್ರು, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ, ನೀವು ಬರಕ್ಕೆ ಹೋಗ್ಬೇಡಿ ಅಂತ. ನಾವು ಏರ್ಪೋರ್ಟಲ್ಲಿ ಮೂವತ್ತೆಂಟು ಜನ, ನಾವು ಟೆಕ್ನಿಷಿಯನು, ಕ್ಯಾಮ್ರಾ ಎಲ್ಲರೂ ಇದ್ದೀವಿ. ಏನು ಮಾಡೋದು ಆ, ಅಂತ ಹೇಳಿದಾಗ ಮತ್ತು ಅಲ್ಲಿಯ ಒಂದಷ್ಟು ನಮ್ಮ ಹಿರಿಯರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ಪಕ್ಕದ ಜಿಲ್ಲೆಯಲ್ಲಿ ನಮಗೆ ಲೇ ಇರ್ಬೋದು, ಅಲ್ಲಿ ಭದ್ರವಾ ಇರ್ಬೋದು ಮತ್ತು ಜಮ್ಮು ಡಿಸ್ಟಿಕ್ಕಲ್ಲಿ ಇರುವಂಥ ಒಂದಷ್ಟು ಸ್ಥಳಗಳಲ್ಲಿ ನಮಗೆ ಅವಕಾಶ ಮಾಡಿಕೊಟ್ರು. ಯಾಕಂದರೆ ಇದು ನಾಲ್ಕು ವರ್ಷದ ಹಿಂದೆ ನಡೆದಿರುವಂಥದ್ದು. ಆ, ಆ ಭಯದಲ್ಲಿ ಆ, ನಾವು ಶೂಟಿಂಗನ್ನು ಮಾಡಬೇಕಾದ್ರೆ ಬಹಳಷ್ಟು ಆ, ಕಷ್ಟಪಟ್ಟಿದ್ವಿ. ಯಾಕಂದರೆ ನಾವು ಮೂವತ್ತೆಂಟು ಜನ ನಾವು ಇಲ್ಲಿಂದ ಹೋಗಿದ್ದೀವಿ, ಅಲ್ಲಿಂದ ಒಂದು ನಲ್ವತ್ತು ಜನ, ಒಂದು ಎಪ್ಪತ್ತು ಜನ ನಮ್ಮದು ಸ್ಪಾಟಲ್ಲಿ ಎಲ್ಲರೂ ಇರ್ತಿದ್ರು, ಟೆಕ್ನಿಷಿಯನಿಂದ ಹಿಡ್ಕೊಂಡು ಪ್ರೊಡಕ್ಷನ್ವರೆಗೂ. ಕೆಳಗೆ ಒಂದು ಎಂಟು ಕಿಲೋಮೀಟರ್ ಮೇ ಎತ್ತರದ ಅಲ್ಲಿ ಮೇಲೆ ಒಂದು ಶೂಟಿಂಗ್ ಚಿತ್ರೀಕರಣ ಮಾಡಬೇಕಾದ್ರೆ ಆ ಎಂಟು ಕಿಲೋಮೀಟರ್ ಊಟ, ನಾವೇನು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗ್ತಿದ್ವಿ, ಊಟ ಬರಬೇಕಾದ್ರೆ ಮೇಲೆ ಬರಬೇಕಾದ್ರೆ ಆ ಅನ್ನ ಮತ್ತು ದಾಲ್ ಇದೆಯಲ್ಲ, ಅದು ಐಸು ಐಸ್ ಆಗಿಬಿಡ್ತಿತ್ತು ಅಷ್ಟು. ಯಾಕಂದ್ರೆ ಆ ಕೊರಿ ಚಳಿಯಲ್ಲಿ ಚಲನಚಿತ್ರ ಚಿತ್ರೀಕರಣ ಮಾಡಬೇಕಾದ್ರೆ ಕ್ಯಾಮ್ರಾಮನ್ ಇಂದ ಹಿಡ್ಕೊಂಡು ಎಲ್ಲ ಟೆಕ್ನಿಷಿಯನು, ಪ್ರೊಡಕ್ಷನ್ ಬಾಯಿಂದ ಹಿಡ್ಕೊಂಡು ಎಷ್ಟು ಕಷ್ಟ ಬೀಳ್ತಿದ್ರು ಅಂದ್ರೆ ಆ ಎಂಟು ಕಿಲೋಮೀಟರ್ ಬರ್ಬೇಕಾದ್ರೆ ಐಸು ನಾನು ನಾನೇ ನೀಡಕ್ಕೆ ಹೋಗ್ತಿದ್ದೆ ಎಲ್ಲ ನಾನು ನೋಡ್ಬೇಕಾದ್ರೆ. ಆ, ಅಷ್ಟು ಕೊರಿ ಚಳಿಯಲ್ಲಿ ಮತ್ತು ಅಲ್ಲಿಯ ಕ್ಲೈಮೇಟು ಅಷ್ಟೇ. ನಾವು ಇಪ್ಪತ್ತೆರಡು ದಿನ ಅಂತೇಳಿ ನಾವು ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ, ನಲವತ್ತೆಂಟು ದಿನ ನಾವು ಅಲ್ಲಿ ಶೋ ಚಿತ್ರೀಕರಣ ಮಾಡಿದ್ವಿ. ಯಾಕಂದ್ರೆ ಒಂದೊಂದು ಗಂಟೆಯಲ್ಲಿ ಪ್ರಕೃತಿ ನಮಗೆ ಅಲ್ಲಿ ವ್ಯತ್ಯಾಸ ಆಗ್ತಿತ್ತು. ಯಾಕಂದ್ರೆ ಒಂದು ಗಂಟೆ ಐಸ್ ಬೀಳ್ತಾ ಇತ್ತು, ಒಂದು ಗಂಟೆ ಮ- ಬಿಸಿಲು, ಒಂದು ಆ ಥರ. ಆಮೇಲೆ ಆ, ಐದು ಗಂಟೆಗೇನೆ ಕತ್ಲಾಗ್ಬಿಡೋದು. ಅಷ್ಟು ಒಂದು ಕಠಿಣ ಪರಿಸ್ಥಿತಿಯಲ್ಲೂ ಒಂದು ಏನು ನಮೋ ಭಾರತ ಚಿತ್ರೀಕರಣವನ್ನು ಮಾಡಿಕೊಂಡು ಬಂದ್ವಿ. ಅದಾದ ನಂತರ ಇನ್ನೇನು ಆ, ಇದು ಕೊಪ್ಪಳ ಜಿಲ್ಲೆ, ಅಂಜನಾದ್ರಿ ಬೆಟ್ಟ, ಈ ಥರ ಅಲ್ಲಿ ಸುತ್ತಮುತ್ತಲ ಶೂಟಿಂಗ್ ಮಾಡಿಕೊಂಡು ಇನ್ನೇನು ಮುಂದೆ ಕಂಪ್ಲೀಟ್ ಮಾಡ್ಬೇಕನ್ನೋದ್ರಾಗ ಕೋವಿಡ್ ಮಹಾಮಾರಿ ಇಂದ ನಮಗೆ ಮಾಡೋಕ್ಕಾಗಲಿಲ್ಲ. ಆದಮೇಲೆ ಈಗ ಇದನ್ನು ಶೂಟಿಂಗ್ ಚಿತ್ರೀಕರಣ ಮುಗಿಸಿ ರಿಲೀಸ್ ಮಾಡ್ಬೇಕಂತೇಳಿ ಎಲ್ಲ ನಾವು ಜೊತೆ ಕುತ್ಕೊಂಡು ಮಾತಾಡಿದಾಗ ಆ, ಈ ಒಂದು ಕಂಪ್ಲೀಟ್ ಆಗಿ ಈ ಚಲನಚಿತ್ರವನ್ನು ಬಹಳ ಚೆನ್ನಾಗಿ ಮೂಡಿ ಬಂದಿದೆ.